ಕ್ರೂರಿ, ನಾನು ಮಹಾಪರಾಕ್ರಮಿ ಅಂತ ಅನ್ಕೊಂಡಿದ್ದ. ಆದ್ರೆ ಇಡೀ ಸಾಮ್ರಾಜ್ಯದಲ್ಲಿ ಇರುವಂತವ್ರು ಯಾರು ಕೂಡ ಔರಂಗಜೇಬನ ಬಗ್ಗೆ ಒಳ್ಳೆ ಮಾತಾಡ್ತಾನೆ ಇರ್ಲಿಲ್ಲ. ಆದ್ರೆ ಎಲ್ಲರ ಬಾಯಿಂದಲೂ ಕೂಡ ಶಿವಾಜಿ ಶಿವಾಜಿ ಅಂತ ಬರ್ತಾ ಇತ್ತು. ಈ ಔರಂಗಜೇಬನಿಗೆ ನಾನು ಮಹಾಪ್ರಭು ನಾನು, ಆದ್ರೆ ನನ್ನ ಹೆಸರು ಹೇಳಲ್ಲ, ಶಿವಾಜಿ ಮಹಾರಾಜನ ಹೆಸರನ್ನ ಯಾಕೆ ಹೇಳ್ತಾರೆ ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗಿರುತ್ತೆ. ಅದನ್ನ ಕವಿ ಭೂಷಣ್ರು ಬಹಳ ಚಂದವಾಗಿ ಕಟ್ಟಿಕೊಡ್ತಾರೆ. ನಿಮಗೆ ಗೊತ್ತಿದೆ, ಅವರು ಒಂದು ಒಂದು ಪದ್ಯದಲ್ಲಿ ಅವ್ರು ಅದನ್ನು ಹೇಳ್ತಾರೆ. ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಸುತ್ತೆ. ಇಲ್ಲೆಲ್ಲ ಬಹಳ ಮರಾಠರು ಇದ್ರೆ, ಇದು ಗಂಡು ಮೆಟ್ಟಿನ ನೆಲ, ನಿಮಗೆ ಗೊತ್ತಿರಬೇಕು. ಒಂದು ವೇಳೆ ಶಿವಾಜಿ ಇಲ್ದೇ ಇದ್ರೆ ಏನು ಅಂತ ಹೇಳಿದ್ರು ಅವರು? ಕಾಶಿ ಕರ್ಬಲಾ ಹೋತಿ, ಮಥುರಾ ಮದೀನಾ ಹೋತೆ, ಅಗರ್ ಏಕ್ ಶಿವಾಜಿನಾ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ ಅಂತ ಹೇಳ್ತಾರೆ. ಒಬ್ಬ ಶಿವಾಜಿ ಇಲ್ಲ ಅಂತಂದ್ರೆ ಕಾಶಿ ಕರ್ಬಲ ಆಗಿರ್ತಾ ಇತ್ತು, ಮಥುರಾ ಮದೀನಾ ಆಗಿರ್ತಾ ಇತ್ತು, ಎಲ್ರದ್ದು ತುದಿ ಕಟ್ಟಾಗಿರ್ತಾ ಇತ್ತು ಅಂತಂದ್ರೆ. ಅಂತಹ ವ್ಯಕ್ತಿಯ ಜಯಂತಿಯನ್ನ ಬಾಲಗಂಗಾಧರ ತಿಲಕರು ಪ್ರಾರಂಭ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ತೈದಕ್ಕೆ ಬಂದ ಕೂಡಲೇ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವದ ಹಿಂದೆ ಇರುವಂತಹ ಉದ್ದೇಶ ಏನು? ಬೇವು ಕೇವಲ ಮನೆಗಳ ದೇವರ ಕೋಣೆಗೆ ಸೀಮಿತವಾಗಿದ್ದಂತ ಗಣೇಶೋತ್ಸವನ ಬೀದಿ ಬೀದಿಗಳಲ್ಲಿ ಆಚರಣೆ ಮಾಡ್ಲಿಕ್ಕೆ ಯಾಕೆ ತಂದ್ರು ಅಂತಂದ್ರೆ ಜನರನ್ನ ಒಟ್ಟು ಸೇರಿಸ್ಬೇಕು, ಜನರಿಗೆ ಸಂದೇಶವನ್ನು ಕೊಡಬೇಕು. ಯಾವ ರೀತಿ ಸಂದೇಶವನ್ನು ಕೊಡಬೇಕು? ಜನರನ್ನ ಒಟ್ಟಿಗೆ ತಂದ್ರೆ ತಾನೇ. ಹಾಗಾಗಿ ಸಾರ್ವಜನಿಕ ಗಣೇಶೋತ್ಸವಗಳನ್ನ ಪ್ರಾರಂಭವನ್ನು ಮಾಡಿದ್ರು. ಬಂಧುಗಳೇ, ಆ ಗಣೇಶೋತ್ಸವ ಅಂದ್ರೆ ನಮ್ಮಲ್ಲಿ ಏನ್ ನಡೆಯುತ್ತೆ? ಇವಾಗ್ಲೂ ಕೂಡ ಭಜನೆಗಳು ನಡೆಯುತ್ತೆ, ಪ್ರಹಸನಗಳು ನಡೆಯುತ್ತೆ, ನಾಟಕಗಳು ನಡೆಯುತ್ತದೆ. ಇವೆಲ್ಲ ಇದ್ರ ಮುಖಾಂತರವಾಗಿ ಯಾವ ರೀತಿ ಬಾಲಗಂಗಾಧರ ತಿಲಕರು ಸಂದೇಶವನ್ನು ಕೊಡ್ತಾ ಇದ್ರು ಅಂತಂದ್ರೆ, ಒಬ್ಬ ರೈತ ಚಾಟಿ ಹಿಡ್ಕೊಂಡು ಎತ್ತುಗಳಿಗೆ ನೇಗಿಲನ್ನ ಕಟ್ಟಿ ಚಾಟಿಲಿ ಹೊಡಿತಾ ಉಳುಮೆ ಮಾಡ್ತಾ ಇರುವಂತಹ ಪ್ರಹಸನ ಬರ್ತಾ ಇತ್ತು. ಆ ಎತ್ತುಗಳು ಮಾತಾಡ್ಕೊಳ್ತವೆ, ಆ ಎತ್ತುಗಳದ್ದು ಕಾನ್ವರ್ಸೇಷನ್ ಬರುತ್ತೆ. ನೋಡು, ಇವನ್ ಕೈಲಿ ಬರೀ ಚಾಟಿ ಇದೆ, ಆದ್ರೆ ನಾವೆಷ್ಟು ಬಲಶಾಲಿಗಳು ಅಂತಂದ್ರೆ ನಮ್ಮ ಹತ್ರ ಕಾಲುಗಳಲ್ಲಿ ಗೊರಸಿದೆ, ನಮ್ಮ ಹತ್ರ ತಿವಿಲಿಕ್ಕೆ ಕೋಡಿದೆ ನಮ್ಮ ಹತ್ರ, ಆದ್ರೂ ಇವನ ಹತ್ರ ಬರೀ ಒಂದ್ ಚಾಟಿ ಇಟ್ಕೊಂಡ್ರೆ ಅವನ ಕೈಲಿ ನಾವು ಹೊಡ್ಸ್ಕೊಳ್ತಾ ಇದೀವಲ್ಲ ಅಂತ ಹೇಳಿ ಆ ಎತ್ತುಗಳು ಮಾತಾಡ್ತವೆ. ಅದನ್ನ ಆ ಪ್ರಹಸನದ ಮುಖಾಂತರ ಎದುರುಗಡೆ ಇರೋ ಒಂದು ಕೂತಿರೋರಿಗೆ ನಿಮಗೆ ಹೇಳ್ತಾರೆ, ದೇ ನಿಮಗೆ ಇಷ್ಟೊಂದು ಶಕ್ತಿಯನ್ನ ದೇವರು ಕೊಟ್ಟಿದ್ದಾನೆ, ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗ್ದಲೆ ಹಂಚಿಕೊಂಡು ಹೆದರ್ಕೊಂಡು ಕೂತಿದ್ದೀರಲ್ಲ, ಹೊರಗಡೆ ಬಂದು ಹೋರಾಟವನ್ನು ಮಾಡಿ ಅಂತ ಹೇಳಿ ಈ ಗಣೇಶೋತ್ಸವದ ಮುಖಾಂತರವಾಗಿ ಅವರ ಸಂದೇಶವನ್ನು ಕೊಡ್ತಾರೆ. ಬಂಧುಗಳೇ, ನಾನು ಇದಕ್ಕೆ ಇನ್ನೂ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಬ್ರಿಟಿಷರು ಭಾರತನ ಬಿಡಬೇಕಾದ್ರೆ ಮೂವತ್ತೆರಡು ಕೋಟಿ ಭಾರತೀಯರಿದ್ರು ನಾವು. ಆದ್ರೆ ಬ್ರಿಟಿಷರ ಸಂಖ್ಯೆ ಎಷ್ಟಿತ್ತು ಹೇಳಿ ಗೊತ್ತಾ? ಬ್ರಿಟಿಷರ ಸೈನಿಕರ ಸಂಖ್ಯೆ ಕೇವಲ ಇದ್ದಿದ್ದು ಅರವತ್ತಾರು ಸಾವಿರದಿಂದ ಎಂಬತ್ತು ಸಾವಿರ. ಬ್ರಿಟಿಷರ ಕೆಳಗಡೆ ಸಂಬಳಕ್ಕೋಸ್ಕರ ದುಡಿತಾ ಇದ್ದಂತಹ ಭಾರತೀಯ ಸೈನಿಕರ ಕ- ಸಂಖ್ಯೆ ಎಷ್ಟಿತ್ತು ಅಂದ್ರೆ, ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಬ್ಬರ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಇಪ್ಪತ್ತೈದು ಲಕ್ಷ ಇತ್ತು. ಅರವತ್ತಾರು ಸಾವಿರ ಬ್ರಿಟಿಷರು ಮೂವತ್ತೆರಡು ಕೋಟಿ ಜನಸಂಖ್ಯೆ ಇರುವಂತಹ ಭಾರತವನ್ನ ನಮ್ಮದೇ ಜನಕ್ಕೆ, ನಮ್ಮದೇ ಆದಾಯವನ್ನ, ನಮ್ಮದೇ ಸಂಪನ್ಮೂಲವನ್ನು ಲೂಟಿ ಮಾಡಿ ಸಂಬಳ ಕೊಟ್ಟು ನಮ್ಮ ವಿರುದ್ಧನೇ ಹೋರಾಟಕ್ಕಿಟ್ಟಿದ್ರು. ಬಂಧುಗಳೇ, ಇವತ್ತು ಗಣೇಶೋತ್ಸವದ ಬಗ್ಗೆ ನಾವು ತುಂಬಾ ಅದ್ರ ಬಗ್ಗೆ ಇನ್ನೂ ಜಾಗೃತರಾಗಬೇಕು. ಇವತ್ತಿನ ಹೋರಾಟ ಬೇರೆ ಇದೆ, ನೀವು ಯೋಚನೆಯನ್ನ ಮಾಡಿ. ಅರವತ್ತಾರು ಸಾವಿರ ಜನ ಮೂವತ್ತೆರಡು ಕೋಟಿ ಜನನ ಆಳ್ವಿಕೆ ನಡೆಸಿದ್ರಲ್ಲ, ಚಂದ್ರಶೇಖರ್ ಆಜಾದ್ ಅವ್ರನ್ನ ಗುಂಡಿಕ್ಕಿದ್ ಯಾರು? ಯಾವ ಬ್ರಿಟಿಷ್ ಅಧಿಕಾರಿ ಗುಂಡಿಕ್ಲಿಲ್ಲ. ನಿಮ್ಮ ತರನೇ ಯಾವ್ದ ಹಿಂದೂ, ನಿಮ್ಮ ತರ ಯಾರೋ ಸರ್ದಾರ್ಜಿ, ಅವನೇ ಗುಂಡು ಹಾಕಿದ್ದು. ನಮ್ಮ ಹಿಂದೂ, ನಮ್ಮ ಭಾರತೀಯರ ಗುಂಡು ಹಾಕಿದ್ದು. ಸಂಬಳಕ್ಕೋಸ್ಕರ ಬ್ರಿಟಿಷರ ಕೆಳಗಡೆ ದುಡಿತಾ ಇದ್ರು. ಜನರಲ್ ಡಯಾರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಆದೇಶ ಕೊಟ್ಟ, ಆದೇಶ ಕೊಟ್ಟ ಅಂತ ಹೇಳಿ ನಾವು ಬಹಳ ಸಿಟ್ಟಿನಿಂದ ನೋಡ್ತೀವಿ. ಅವನ ಆದೇಶ ಕೊಟ್ಟ, ಗುಂಡು ಹೊಡೆದವನೇ ಅವನು. ಗುಂಡು ಹೊಡೆದವನು ನೀವು ನಾವೇ ಹೊಡೆದಿದ್ದು. ಈ ಹಿಂದೂಗಳೇ, ಪುಕ್ಕಲು ಹಿಂದೂಗಳೇ ಹೊಡೆದಿದ್ದು, ಈ ಭಾರತೀಯರೇ ಹೊಡೆದಿದ್ದು. ಗಣೇಶ ಅನ್ನೋದನ್ನ ನೀವು ಅವನ ಜ್ಞಾನದ ಪ್ರತೀಕ ಅಂದ್ರಲ್ಲ, ಈ ಜ್ಞಾನವನ್ನ ಇವತ್ತು ನಾವು ತಿಳ್ಕೊಳ್ಬೇಕು.